ಹ್ಞೂ, ಚಲೋ.
ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ. ಅದಕ್ಕೆ ಒಂದು ಉದಾಹರಣೆ ಇದೆ ಇಲ್ಲಿ. ರೇಖಾತ್ಮಕ ಬಹುಪದೋಕ್ತಿಗೆ ಉದಾಹರಣೆ ಅಂದರೆ y = 2x + 3. ಇದನ್ನು ನಾವು ಶೂನ್ಯತೆಯನ್ನು ಕಂಡುಹಿಡಿಯಬೇಕಾದ್ರೆ ಯಾವ ಬೆಲೆಗಳನ್ನು ಹಾಕಿದಾಗ ನಮಗೆ ಶೂನ್ಯತೆ ಸಿಗ್ತದ, ಅದನ್ನು ನೋಡೋಣ. ಫಸ್ಟ್ಗೆ ಇಲ್ಲೇ ಎಕ್ಸ್ ಅಂದರೆ -2 ಬೆಲೆಯನ್ನು ಹಾಕಿದಾಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? -2 ಬೆಲೆ ಹಾಕಬೇಕು. ನಂತರ ಇಲ್ಲೇ ಪ್ಲಸ್ ಇದೆ, ಪ್ಲಸ್ ಬರಬೇಕು. ಇಲ್ಲೇ 3, 3ಕ್ಕೆ 3 ಬರಬೇಕು. ಇಲ್ಲೇ 2ರಿಂದ 2ಕ್ಕೆ ಗುಣಿಸಿದಾಗ 2 2 ಎಷ್ಟಾಗುತ್ತೆ? -4. ಯಾಕಂದರೆ ಇಲ್ಲೇ ಮೈನಸ್ ಅದ, ಇಲ್ಲೇ ಪ್ಲಸ್ ಅದ. ಪ್ಲಸ್ ಮೈನಸ್ ಏನಾಗುತ್ತೆ? ಮೈನಸ್. 2 2 4. ಇಲ್ಲೇ ಪ್ಲಸ್ ಇದೆ, ಇಲ್ಲೇ 3 ಇದೆ. -4 + 3 ಅಂದಾಗ 4ರಲ್ಲಿ 3ನ್ನು ಕಳೀಬೇಕು. ಅವಾಗ ಆನ್ಸರ್ ಏನು ಬರುತ್ತೆ? -1. ಏಕೆ -1 ಬಂತು ಅಂದ್ರೆ ಇಲ್ಲೇ 4 ದೊಡ್ಡ ಸಂಖ್ಯೆ ಇರುವುದರಿಂದ, ಅದರ ಹಿಂದೆ ಮೈನಸ್ ಚಿಹ್ನೆ ಇರೋದ್ರಿಂದ -1 ಬರುತ್ತೆ. ಆ ಉತ್ತರವನ್ನು ನಾವು ಇಲ್ಲಿ ತುಂಬ್ಕೋಬೇಕು. ನಂತರ ಎಕ್ಸ್ ಬೆಲೆ ಇದೇ ಬಹುಪದೋಕ್ತಿಯಲ್ಲಿ ಎಕ್ಸ್ ಬೆಲೆಯನ್ನು ಮತ್ತೆ 2 ಅಂತ ಹಾಕಿದಾಗ ಏನಾಗುತ್ತೆ ನೋಡೋಣ. 2ಕ್ಕೆ 2 ಬರ್ದೀವಿ. ಎಕ್ಸ್ ಅಂದಲ್ಲಿ ಏನು ಬರಿಬೇಕು? 2 ಬರಿಬೇಕು, ಪ್ಲಸ್ 3 ಬರಿಬೇಕು. 2 2 ಎಷ್ಟಾಯ್ತು ಈಗ? 4 ಆಯಿತು. 4 + 3, 4ರೊಳಗೆ 3ನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಆನ್ಸರ್ 7 ಆಗುತ್ತೆ. 4ರೊಳಗೆ 3 ಕೂಡಿಸಿದ್ರೆ 7 ಬರ್ತದೆ. ಆ ಆನ್ಸರನ್ನು ಈ ಬೆಲೆಯಲ್ಲಿ, ವಾಯ್ ಬೆಲೆಯಲ್ಲಿ ಹಾಕೋಬೇಕು. ನಂತರ ನಮ್ಮ ಶೂನ್ಯತೆ ಬೇಕಾಗಿದೆ. ಆ ಶೂನ್ಯತೆ ಬೇಕಾದಾಗ ನಾವು ಎಕ್ಸನ್ನು ಯಾವ ಬೆಲೆ ತುಂಬಿದಾಗ ಶೂನ್ಯತೆ ಸಿಗುತ್ತೆ ನಮಗೆ, ಅದನ್ನು ನೋಡೋಣ. ಈಗ y = 2x + 3. ಮತ್ತೆ ಈ ಸಮೀಕರಣವನ್ನು, ಅಂದರೆ ಈ ಬಹುಪದೋಕ್ತಿಯನ್ನು ಬರ್ಕೊಂಡಾಗ ಎಕ್ಸ್ ಜಾಗದಲ್ಲಿ -3/2 ಅನ್ನು ಹಾಕ್ಕೊಳ್ಬೇಕು. 2 into bracket -3/2 + 3. ಇಲ್ಲೇನಾಗುತ್ತೆ ಅಂದ್ರೆ ಇದು 2 ಛೇದ, ಅಂಶ ಮತ್ತು ಛೇದ. ಇದು 2 ಇದ್ದುದು ಛೇದ ಸ್ಥಳದಲ್ಲಿದೆ, ಅಂಶ ಸ್ಥಳದಲ್ಲಿದೆ, ಇದು ಛೇದ ಸ್ಥಳದಲ್ಲಿದೆ. ಇವೆರಡು ಏನಾಗುತ್ತೆ? ಕ್ಯಾನ್ಸಲ್ ಆಗ್ತವೆ. 2 2 ಕ್ಯಾನ್ಸಲ್ ಆಗೋಣ. ಇಲ್ಲಿ ಏನು ಉಳಿಯುತ್ತೆ? -3. 3 + 3, 3ರೊಳಗೆ 3 ಕಳೆದ್ರೆ ಎಷ್ಟಾಗುತ್ತೆ ಆನ್ಸರು? 0. ಯಾವಾಗ 0 ಬರುತ್ತೆ ಅಂದರೆ ಎಕ್ಸ್ ಬೆಲೆಯನ್ನು -3/2 ಹಾಕಿದಾಗ ಉತ್ತರ ಏನು ಬರುತ್ತೆ? 0 ಬರುತ್ತೆ. ಇಷ್ಟು ಇದು ಇದೇ ರೀತಿ ಬೇರೆ ಬೇರೆ ಉದಾಹರಣೆಗಳನ್ನು ಹಾಕಿ ನಾವು ಶೂನ್ಯತೆಯನ್ನು ಕಂಡುಹಿಡಲಿಕ್ಕೆ ಬರುತ್ತೆ. ಆ ಉದಾಹರಣೆಗಳಂದಾಗ y = Y is equal to 4x plus 3, y is equal to 5x plus 5, y is equal to 6x plus 3. ಈ ಉದಾಹರಣೆಗಳನ್ನು ನಾವು ಬಿಡಿಸಿದಾಗ ಬೇರೆ ಬೇರೆ ಶೂನ್ಯತೆಗಳನ್ನು ನಾವು ಕಂಡುಹಿಡಿಯಲಿಕ್ಕೆ ರೇಖಾತ್ಮಕ ಬಹುಪದೋಕ್ತಿಗೆ ಸಾಧ್ಯ ಆಗುತ್ತೆ.
ಇನ್ನೊಂದು ಪ್ರಾಬ್ಲಮ್, ಇನ್ನೊಂದು ಮೊಬೈಲ್ ಕೊಡು. ಇಲ್ಲ, ಅಲ್ಲೇ ಇದು ವರ್ಷ.
ಇನ್ನು ವರ್ಗ ಬಹುಪದೋಕ್ತಿಗೆ ಒಂದು ಉದಾಹರಣೆಯನ್ನ ನಾವು ಈ ಗ್ರಾಫ್ನಲ್ಲಿ ಬಿಡಿಸ್ಬೇಕಾದ್ರೆ ಈ ರೀತಿ ಸಮಸ್ಯೆಗಳನ್ನು ಬಿಡಿಸಿದಾಗ ನಾವು ಬೆಲೆಗಳನ್ನು ತುಂಬಿಕೊಂಡು ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. Y is equal to x square minus 3x minus 4. ಇದೊಂದು ವರ್ಗ ಬಹುಪದೋಕ್ತಿಯಾಗಿದೆ. ಇದು ಶೂನ್ಯತೆಗಳ ಗಣಿತೀಯ ಅರ್ಥವನ್ನು ನೋಡ್ಬೇಕಾದ್ರ ಬಹುಪದೋಕ್ತಿಯ ಶೂನ್ಯತೆಗಳ ವರ್ಗ ಬಹುಪದೋಕ್ತಿಯ ಗಣಿತೀಯ ಅರ್ಥವನ್ನ ನೋಡ್ಬೇಕಾದ್ರೆ ಯಾವ ರೀತಿ ಬರ್ತದೋ ಅದನ್ನ ಇಲ್ಲಿ ಎಕ್ಸ್ ಬೆಲೆಗಳನ್ನ ಹಾಕೋಬೇಕು. ಫಸ್ಟ್ -2, -1, 0, 1, 2 ಈ ರೀತಿ ಬೆಲೆಗಳನ್ನು ಹಾಕೊಂಡಾಗ ನಾವು ಯಾವ ರೀತಿ ಇದನ್ನ ಬಿಡಿಸ್ಬೇಕು? ಫಸ್ಟಿಗೆ ನೋಡೋಣ. ಇದು ವರ್ಗ ಬಹುಪದೋಕ್ತಿ ಇದೆ. Y is equal to x square minus 3x minus 4. ಈ ಸಮೀಕರಣದಲ್ಲಿ ಈ ಬಹುಪದೋಕ್ತಿಯನ್ನ ಇಲ್ಲಿ ಒಂದ್ಸಲ ಬರ್ಕೊಳ್ಳೋದು. Y is equal to x square minus 3x minus 4. ಇಲ್ಲೇ ಪಿ ಆಫ್ ವೈ ಅಂತ ಹೇಳಿ ಇರ್ತದೆ ಇದು. ಬಹುಪದೋಕ್ತಿ P of y is equal to x square minus 3x minus 4 ಅದ. ಇದರಲ್ಲಿ ಎಕ್ಸ್ನ ವ್ಯಾಲ್ಯೂ ಏನು ಹಾಕೋಬೇಕು? -2 ಅಂತ ಹೇಳಿ ಹಾಕೋಬೇಕು. ಎಕ್ಸ್ನ ವ್ಯಾಲ್ಯೂ ಎಷ್ಟು ಹಾಕೋಬೇಕು? -2.
ಮೈನಸ್ 2 ಸ್ಕ್ವೇರ್ ಮೈನಸ್ 2 bracket raised square minus 3 into bracket minus 2 minus 4.
minus
ಇದನ್ನ ಬಿಡಿಸಿದಾಗ ನಾವು ಯಾವ ರೀತಿ ಬರುತ್ತೆ ಅದನ್ನ ನೋಡೋಣ ಈಗ. ಇಲ್ಲೇ ಮೈನಸ್ 2ರ ವರ್ಗ ಇದೆ. ಎಲ್ಲರಿಗೂ ಗೊತ್ತು 2ರ ವರ್ಗ ಎಷ್ಟು? 4. 2ರ ವರ್ಗ ಎಷ್ಟು? 4. 2ರ ವರ್ಗ 4 ಅಂದಾಗ ಈಗ ಮೈನಸ್ 2ರ ವರ್ಗ ಎಷ್ಟಾಗುತ್ತೆ? ಅದನ್ನು ಕೂಡ ಪ್ಲಸ್ 4 ಆಗುತ್ತೆ. ಇದು ಮೈನಸ್ ಇದು ಮೈನಸ್ ಗುಣಿಸಿದಾಗ ಏನಾಗ್ತದೆ? ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. ಮೂರೆರಡೇ ಎಷ್ಟು?
6.
6. ಇಲ್ಲಿ ಮೈನಸ್ 4ಕ್ಕೆ ಮೈನಸ್ 4 ಇಟ್ಬಿಡೋಣ. ಇವೆರಡು ಕ್ಯಾನ್ಸಲ್ ಮಾಡಿದಾಗ ಆನ್ಸರ್ ಏನು ಬರುತ್ತೆ? 6 ಬರುತ್ತೆ. ಇದ್ರ ಬೆಲೆ ಎಷ್ಟು ಬಂತು? 6. ಇನ್ನು ಅದೇ ರೀತಿ ಎರಡನೇ ಸಮಸ್ಯೆಯನ್ನು ಹಾಕೊಂಡಾಗ P of -1 equal to x square minus 3x minus 4. ಇದರಲ್ಲಿ ಎಕ್ಸ್ನ ಬೆಲೆ -1 ಹಾಕೊಂಡಾಗ 3 into bracket -1 minus 4. ಒಂದರ ವರ್ಗ ಎಷ್ಟು? 1. ಅದೇ ರೀತಿ ಮೈನಸ್ ಒಂದರ ವರ್ಗನೂ ಕೂಡ ಒಂದೇ ಆಗಿರುತ್ತೆ. 1 ಮೈನಸ್ 3 ಇಂಟು ಮೈನಸ್ 1 ಗುಣಿಸಿದಾಗ 3 ಇಂಟು 1 ಗುಣಿಸಿದಾಗ 3 ಆಗುತ್ತೆ. 3 ಅಂದ್ರೆ 3, ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಗುತ್ತೆ. 3 ಅಂದ್ರೆ 3, ಅದನ್ನು ಗುಣಿಸಿದಾಗ ಏನಾಗುತ್ತೆ? 3 ಬರುತ್ತೆ. ಇಲ್ಲೇ ಮೈನಸ್ 4ಕ್ಕೆ ಮೈನಸ್ 4, 1 ಮತ್ತು 3ನ್ನು ಕೂಡಿಸಿದಾಗ 4 ಬರುತ್ತೆ. ಮೈನಸ್ 4 ಹಾಗೆ ಇಡಬೇಕು. 4ರಲ್ಲಿ 4 ಕಳೆದಾಗ ಏನು ಬರುತ್ತೆ ಆನ್ಸರು? 0 ಬರುತ್ತೆ. ಇಲ್ಲಿ ವಾಯಿನ ಬೆಲೆ ಎಷ್ಟು ಬಂತು? 0 ಬಂತು. ಈಗ ಏನಾಯ್ತು? ಇದು ವರ್ಗ ಬಹುಪದೋಕ್ತಿಯ ಶೂನ್ಯತೆಯ ಅರ್ಥ ಅಂತ ಸಿಕ್ತು. -1 ಹಾಕಿದಾಗ ಅದು ಶೂನ್ಯತೆಯ ಅರ್ಥ ನಮಗೆ ದೊರೆಯುತ್ತದೆ. ಈ ರೀತಿ ಇನ್ನ ಮುಂದೆ 0 ಹಾಕಿದಾಗ ಯಾವ ರೀತಿ ಬರುತ್ತೆ ಅದನ್ನ ನೋಡೋಣ. Y equal to x square minus 3x minus 4. ಎಕ್ಸ್ನ ಬೆಲೆ 0 ಹಾಕಿದಾಗ 3 ಇಂಟು 0 ಮೈನಸ್ 4, 0 ವರ್ಗ 0ನೇ ಇರುತ್ತೆ. 3 3 0 0, ಮೈನಸ್ 4. ಆನ್ಸರ್ ಏನು ಬರುತ್ತೆ ಇಲ್ಲಿ? ಮೈನಸ್ 4. ಆ ಮೈನಸ್ 4ಅನ್ನೇ ಇಲ್ಲಿ ಹಾಕೋಬೇಕು.
ಇನ್ನು ಮತ್ತೆ ಈ ಒಂದನ್ನು ಹಾಕಿದಾಗ y is equal to x square minus 3x minus 4. X ಬೆಲೆ 1 ಹಾಕೋಬೇಕು. 1 square minus 3 into bracket 1 minus 4. ಒಂದರ ವರ್ಗ 1, ಮೈನಸ್ ಮೂರಕ್ಕೆ ಮೂರು, ಮೂರಂದ್ರೆ ಮೂರು, ಮೈನಸ್ ನಾಲ್ಕಕ್ಕೆ ನಾಲ್ಕು. ಇವೆರಡು ಸೇಮ್ ಚಿಹ್ನೆಗಳಿರೋದ್ರಿಂದ ಇದು ಮೈನಸ್ ಮೂರು ಮೈನಸ್ ನಾಲ್ಕು ಏನು ಮಾಡಬೇಕು? ಕೂಡಿಸ್ಬೇಕು. ಒಂದ್ರೊಳಗ ಒಂದಕ್ಕೆ ಒಂದನ್ನು ಹಿಡಿದು ಮೂರೊಳಗೆ ನಾಲ್ಕು ಕೂಡಿಸಿದಾಗ ಏನಾಗುತ್ತೆ? ಮೈನಸ್ ಏಳು ಆಗುತ್ತೆ. ಏಳರೊಳಗೆ ಆರು ಕಳೆದಾಗ ಒಂದು, ಏಳರಾಗ ಒಂದು ಕಳೆದಾಗ ಆನ್ಸರ್ ಏನು ಬರುತ್ತೆ? ಮೈನಸ್ ಆರು. ಇದರ ಬೆಲೆ ಎಷ್ಟು ಬಂತು? ಮೈನಸ್ ಆರು. ಲಾಸ್ಟ್ ಎರಡನ್ನ ಹಾಕಿದಾಗ ನೋಡೋಣ. ಎಕ್ಸ್ ಬೆಲೆ 2 square minus 3 into bracket 2 minus 4. ಎರಡು ವರ್ಗ ಎಷ್ಟು? 4. ಮೂರಲ್ಲೇ ಎಷ್ಟು? 6 ಮೈನಸ್ 4. ಈಗ ಒಂದೇ ಸೈನ್, ಸೇಮ್ ಸೈನ್ ಇರುವಂಥ ಚಿಹ್ನೆಗಳಿರುವಂಥ ಸಂಖ್ಯೆಗಳನ್ನು ಕೂಡಿಸ್ಬೇಕು. 6 ಮತ್ತು 4ನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಮೈನಸ್ 10. ನಾಲ್ಕಕ್ಕೆ ನಾಲ್ಕು ಇಡಬೇಕು. ಆರರಲ್ಲಿ ನಾಲ್ಕನ್ನು ಕೂಡಿಸಿದಾಗ ಮೈನಸ್ 10 ಆಗುತ್ತೆ. ಅದರ ಉತ್ತರ ಹತ್ತರೊಳಗೆ ನಾಲ್ಕು ಕಳೆದ್ರೆ ಏನಾಗುತ್ತೆ? ಮೈನಸ್ 6 ಬರುತ್ತೆ. ಇದ್ರ ಬೆಲೆನೂ ಕೂಡ ಏನು ಬಂತು? ಮೈನಸ್ 6. ಈ ರೀತಿ ವರ್ಗ ಗಣಿತೀಯ ಅರ್ಥವನ್ನ, ಶೂನ್ಯತೆಗಳ ಅರ್ಥವನ್ನು ಕಂಡುಹಿಡಿಯಬೇಕಾದ್ರೆ ಬೇರೆ ಬೇರೆ ಬೆಲೆಗಳನ್ನು ಹಾಕಿಕೊಂಡು ನಾವು ಸಮಸ್ಯೆಗಳನ್ನು ಬಿಡಿಸಿದಾಗ ನಮ್ಮ ಶೂನ್ಯತೆಯ ಅರ್ಥ ದೊರಕುತ್ತದೆ. ಇನ್ನ ಘನ ಬಹುಪದೋಕ್ತಿಗೆ ಒಂದು ಉದಾಹರಣೆಯನ್ನ ನೋಡೋಣ. X cube minus 4x.
ಶೂನ್ಯತೆ ಅರ್ಥ ದೊರಕಬೇಕಾದ್ರೆ ಯಾವ್ಯಾವ ರೀತಿ ಬೆಲೆಗಳನ್ನು ಹಾಕೊಳ್ಬೇಕು ನಾವು ನೋಡೋಣ. ಫಸ್ಟಿಗೆ 2 -1 0 ಈ ರೀತಿ ಬೇಕಾದ ಬೆಲೆಗಳನ್ನ ಹಾಕೋಬಹುದು. ಯಾವ ಬೆಲೆಗೆ ನಮ್ಗೆ ಶೂನ್ಯತೆ ಅರ್ಥ ದೊರಕುತ್ತದೆ ಅದನ್ನ ನೋಡೋಣ. ಫಸ್ಟ್ ಎಕ್ಸ್ ಬೆಲೆ 0 ಹಾಕೊಂಡಾಗ y is equal to x cube minus 4x. X ಜಾಗದಲ್ಲಿ 0 ಹಾಕಿಕೊಂಡಾಗ 0 ಕ್ಯೂಬ್ ಆಗ್ತದೆ. ಮೈನಸ್ 4 ಇಂಟು 0 ಆಗ್ತದೆ. ಇದ್ರ ಬೆಲೆ ಏನು ಬರುತ್ತೆ? 0 ಕ್ಯೂಬ್ ಅಂದರೆ 0ನೇ, ಮೈನಸ್ 4 ಇಂಟು 0 ಅಂದರೆ ಅದನ್ನು ಕೂಡ 0ನೇ. 0 ಮೈನಸ್ 0 ಅಂದರೆ ಅದ್ರ ಬೆಲೆ 0ನೇ. 0 ಶೂನ್ಯತೆ ಏನು ಬರುತ್ತೆ? 0. ಇನ್ನು ನೆಕ್ಸ್ಟ್ -2 ಎಕ್ಸ್ ಬೆಲೆನ y equal to x cube minus 4x. X ಬೆಲೆ -2 ಹಾಕಿಕೊಂಡಾಗ ಯಾವ ರೀತಿ ಬರುತ್ತೆ ನೋಡೋಣ. 4 ಇಂಟು -2. ಇದು ಘನ ಬಹುಪದೋಕ್ತಿ ಆಗಿರೋದ್ರಿಂದ ಘಾತ 3 ಆಗಿದೆ. 2 ಘನ ಎಷ್ಟು? 2 2 4, 4 2 8. ಯಾವ ರೀತಿ ಚಿಹ್ನೆಗಳು ಬರುತ್ತವೆ ಅಂದ್ರೆ -2 ಇಂಟು 2 ಎಷ್ಟು ಸಲ ಗುಣಿಸ್ಬೇಕು? 3 ಸಲ ಗುಣಿಸ್ಬೇಕು. 2 2 4, 4 2 8 ಆಯಿತು. ನಂತರ ಮೈನಸ್ ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಇಂಟು ಮೈನಸ್ ಆಯಿತು. ಈ ಚಿಹ್ನೆಗಳ ಗುಣಾಕಾರ ಕೂಡ ಮುಖ್ಯವಾಗಿರುತ್ತೆ. ಅದರಿಂದ 2 ಕ್ಯೂಬ್ ಇದ್ದದ್ದು -8, ಇದು ಮೈನಸ್ ಮೈನಸ್ ಇಲ್ಲೇನಾಗುತ್ತೆ? ಕಂಸದಲ್ಲಿ -2 ಇರೋದ್ರಿಂದ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. 4 2 8, 8 ಮೈನಸ್ 8 ಅಂದ್ರೆ ಅವಾಗೂ ಕೂಡ ಏನಪ್ಪ 0 ಬರುತ್ತೆ. ಇನ್ನು ಎಕ್ಸ್ ಬೆಲೆ -1 ಹಾಕಿಕೊಂಡಾಗ 4 ಇಂಟು -1, ಒಂದರ ಕ್ಯೂಬ್ ಯಾವಾಗಲೂ -1. ಒಂದನ್ನೇ ಎಷ್ಟು 100 ಸಲ ಗುಣಿಸಿದಾಗ ಅದರ ಬೆಲೆ ಏನಾಗಿರುತ್ತೆ? ಒಂದೇ ಬರುತ್ತೆ. ಅದೇ ರೀತಿ -1 3 ಸಲ ಗುಣಿಸಿದಾಗ ಒಂದೇ ಬರುತ್ತೆ. ಚಿಹ್ನೆಗಳು ಮಾತ್ರ 3 ಸಲ ಗುಣಿಸೋದ್ರಿಂದ -1 ಬರುತ್ತೆ. ಮೈನಸ್ ಮೈನಸ್ ಬರೆಯೋದು. ಇಲ್ಲೇ 4 ಇದೆ, 4 ಇಂಟು -1 ಅಂದ್ರೆ ಅವಾಗ ಏನಾಗ್ತದೆ? ಮೈನಸ್ ಮೈನಸ್ ಇದು ಪ್ಲಸ್ ಆಗ್ತದೆ. 4ರಲ್ಲಿ ಒಂದನ್ನು ಕಳೆದಾಗ ಆನ್ಸರ್ ಏನು ಬರುತ್ತೆ? 3 ಬರುತ್ತೆ. ಪ್ಲಸ್ 3 ಬರುತ್ತೆ. ಯಾಕೆ ಪ್ಲಸ್ 3 ಅಂದರೆ 4 ಮತ್ತು 1 ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದಿದೆ? 4 ಇರುವುದರಿಂದ ಇಲ್ಲಿ ಪ್ಲಸ್ 3 ಬರುತ್ತೆ.
ಇಲ್ಲಿ ಎಕ್ಸ್ ಬೆಲೆ ಒಂದನ್ನು ಹಾಕಿದಾಗ ಒಂದು ಕ್ಯೂಬ್, ಇಲ್ಲೇ -1 ಹಾಕಿದ್ದೀವಿ. ನಂತರ ಇಲ್ಲೇ ಒಂದನ್ನು ಹಾಕಿ ನೋಡೋಣ. ಒಂದನ್ನು ಹಾಕಿದಾಗ ಒಂದು ಕ್ಯೂಬ್ ಮೈನಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಒಂದು, ಒಂದ್ರ ಕ್ಯೂಬ್ ಒಂದೇ ಆಗಿರುತ್ತೆ. ನಾಲ್ಕು ಒಂದೇ ನಾಲ್ಕು, ಒಂದು ಮೈನಸ್ ನಾಲ್ಕು ಅಂದರೆ ಅದ್ರ ಆನ್ಸರ್ ಏನು ಬರುತ್ತೆ? -3. ನಾಲ್ಕರಲ್ಲಿ ಒಂದನ್ನು ಕಳೆದಾಗ ಆನ್ಸರ್ ಎಷ್ಟು ಬಂತು? -3. ಇದ್ರ ಬೆಲೆ ಎಷ್ಟು? +3. ಇನ್ನು ಎಕ್ಸ್ ಬೆಲೆ ಎರಡನ್ನು ಹಾಕಿದಾಗ ಎರಡು cube minus four into bracket ಎರಡು, ಎರಡು ಕ್ಯೂಬ್ ಎಷ್ಟಾಗಿರುತ್ತೆ? ಎಂಟಾಗಿರುತ್ತೆ. ನಾಲ್ಕು ಎರಡು ಎಷ್ಟು? ಅವಾಗೂ ಕೂಡ ಎಂಟು. ಎಂಟರಲ್ಲಿ ಎಂಟು ಕಳೆದಾಗ ಸೊನ್ನೆ, ಆನ್ಸರ್ ಸೊನ್ನೆ ಬಂತು. ಈ ಯಾವ ಸಂದರ್ಭದಲ್ಲಿ ಶೂನ್ಯತೆ ನಮಗೆ ದೊರಕ್ತು ಅಂದ್ರೆ -2, ಸೊನ್ನೆ ಮತ್ತು ಎರಡು. ಎಕ್ಸ್ ಬೆಲೆಗಳು -2 ಮತ್ತು ಸೊನ್ನೆ ಮತ್ತು ಎರಡು ಇದ್ದಾಗ ನಮ್ಮ ಶೂನ್ಯತೆಗಳು ದೊರಕುದು. ಅದರಿಂದ ಘನ ಬಹುಪದೋಕ್ತಿ x cube minus four x ಇದು ಒಂದು ಶೂನ್ಯತೆಯ ಅರ್ಥವನ್ನು ಕೊಡ್ತದೆ ಅಂತ ಹೇಳ್ತೀವಿ.
ಸಾಕು. ಇಲ್ಲಿಗೆ ನಾಳೆ ಮತ್ತೆ ಹೇಳ್ತೀವಿ.
ನಾಳೆ ಮುಂದಿನ ತರಗತಿಯನ್ನ ನೋಡೋಣ.
ಒಂದೆರಡು ಕ್ವಶನ್.
ಅದೇ ರೀತಿ ವರ್ಗ ಬಹುಪದೋಕ್ತಿ ಮತ್ತು ಘನ ಪದೋಕ್ತಿಗೆ ಎರಡೆರಡು ಉದಾಹರಣೆಗಳನ್ನು ನೀವು ಬಿಡಿಸ್ಬೇಕು ಮನೆಯಲ್ಲಿ. ಆ ಉದಾಹರಣೆಗಳು ಯಾವುವು ಅಂತ ಹೇಳ್ತೀನಿ.
HW ಬರಿ, ನಡು ಬರಿ HW homework.
Y equal to x square minus 3x plus 2, y equal to x square minus 6x plus 2. ಇದು ವರ್ಗ ಬಹುಪದೋಕ್ತಿಗೆ ಉದಾಹರಣೆಗಳು. ಇನ್ನು ಘನ ಪದೋಕ್ತಿಗೆ ಉದಾಹರಣೆಗಳು ಅಂದಾಗ y equal to x cube minus 2x, y equal to x cube minus 5x. ಈ ಉದಾಹರಣೆಗಳನ್ನು ಬಿಡಿಸಿ ನೀವು ಶೂನ್ಯತೆಗಳ ಅರ್ಥಗಳನ್ನು ತಿಳಿದುಕೊಳ್ಬೋದು ಅಂತ.
ಇದು ಕ್ಲಾಸ್ ಆಯ್ತು ನೋಡ್ಕ.